ಕರ್ನಾಟಕ ಬಂದನ್ನು ವಾಟಾಳ್ ನಾಗರಾಜ್ ಅವರ ನಾಯಕತ್ವದಲ್ಲಿ ಕನ್ನಡ ಪರ ಸಂಘಟನೆಗಳು 20 ಬೇಡಿಕೆಗಳಿಗೆ ಹೆಚ್ಚು ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಮಾಡಿ ಕರ್ನಾಟಕ ಬಂದನ್ನು ಕರೆಕೊಟ್ಟಿರುವಂಥದ್ದು. ಇವತ್ತು ಭಾಗಶಃ ಎಲ್ಲ ಕಡೆ ಬಂಧನ ಮಾಡ್ತಾ ಇದ್ದಾರೆ ಎಲ್ಲ ಕನ್ನಡ ಪರ ಹೋರಾಟಗಾರರು. ಇವತ್ತು ಮಂಡ್ಯ ಇರ್ಬೋದು, ಚಾಮರಾಜನಗರ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಬಾಗಲಕೋಟೆ, ಬೆಳಗಾಂನಲ್ಲಿ ಮಹಾರಾಷ್ಟ್ರದ ಬಸ್ಗಳೇ ಒಳಗಡೆ ಬರ್ತಾ ಇಲ್ಲ. ಇವತ್ತು ಅಲ್ಲಿ ಕರ್ನಾಟಕ ಬಂದ್ ಅನ್ನೋದು ಇಡೀ ಮಹಾರಾಷ್ಟ್ರಕ್ಕೆ ಗೊತ್ತಾಗಿದೆ. ಅಂದರೆ ಇದು ಒಂದು ಕರ್ನಾಟಕದ ಬಂದ್ನ ಒಂದು ಶಕ್ತಿ. ಇವತ್ತು ವಾಟಾಳ್ ನಾಗರಾಜ್ ಅವರು ಕರೆಯನ್ನು ಕೊಟ್ಟಿದ್ದು ಎಲ್ಲ ಕನ್ನಡ ಪರ ಸಂಘಟನೆಗಳಲ್ಲಿ ಒಂದು ಶಕ್ತಿಯುತವಾಗಿ ಮಹಾರಾಷ್ಟ್ರಕ್ಕೂ ತಲುಪಿದೆ, ಕೇಂದ್ರ ಸರ್ಕಾರಕ್ಕೂ ತಲುಪುವಂಥ ಕೆಲಸವನ್ನು ಮಾಡಿದೆ. ಇವತ್ತು ಪೊಲೀಸ್ ಇಲಾಖೆಯವರು ಎಲ್ಲ ಕನ್ನಡ ಪರ ಹೋರಾಟಗಾರ ಬೆಂಗಳೂರಲ್ಲಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ನೋಟಿಸ್ಗಳನ್ನು ಕೊಡೋದ್ರ ಮೂಲಕ ಕನ್ನಡದ ಚಳುವಳಿಗಾರರ ಮೇಲೆ ಚಳುವಳಿನ ಹತ್ತಿಕ್ಕುವಂಥ ಕೆಲಸವನ್ನು ಮಾಡಿದರೆ, ಬಂಧನ ವಿಫಲಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ನಾವು ಬೆಳಗ್ಗೆ ನೋಡೋದು ಎಲ್ಲ ನಿನ್ನೆಯಿಂದ ಇವತ್ತು ಬೆಳಗ್ಗೆ ಯಾರೂ ಶಾಲು ಹಾಕೊಂಡು ಹೊರಗಡೆ ಬರೋಕ್ಕಾಯ್ತಾ ಇಲ್ಲ. ಬಂದ ತಕ್ಷಣ ಅವ್ರನ್ನ ಬಂಧನ ಮಾಡೋದು, ಕರ್ಕೊಂಡು ಹೋಗೋದು, ಬಂಧನ ಮಾಡೋದು, ಕರ್ಕೊಂಡು, ಒಟ್ಟಿನಲ್ಲಿ ಏನೇ ಮಾಡಿದ್ರು ಇವತ್ತು ಬೆಂಗಳೂರು ನಗರದಲ್ಲಿ ಎಲ್ಲ ಜನತೆ ಕರ್ನಾಟಕದ ಬಂದ್ ಪರವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಆಭಾರಿಯಾಗಿದ್ದೇವೆ. ಕನ್ನಡ ಸೇನೆ ಕರ್ನಾಟಕ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳು ಹೋರಾಟ ಮಾಡ್ತಾಯಿದೆ. ಎಲ್ಲ ಅಭಿಮಾನಿಗಳಿಗೂ ಕನ್ನಡ ಕಾರ್ಯಕರ್ತರಿಗೂ ಇನ್ನೂ ಹೆಚ್ಚು ಶಕ್ತಿಯನ್ನು ತುಂಬಲಿ ಅಂತ ಕನ್ನಡ ಸೇನೆ ಕರ್ನಾಟಕದ ಪರವಾಗಿ ಮನವಿಯನ್ನು ಮಾಡ್ತೀವಿ.
Okay.